ಹಾಗೆ ಎಲ್ರಿಗೂ ಧನ್ಯವಾದಗಳು ಆ್ಯಕ್ಚುಲಿ ನಿನ್ನೆ ಒಂದು ಪೇಡ್ ಪ್ರೀಮಿಯರ್ ಇತ್ತು ಮಲ್ಟಿಪ್ಲೆಕ್ಸ್ಗಳಲ್ಲಿ ಮೈಸೂರು ಹಾಗೂ ಬೆಂಗಳೂರಲ್ಲಿ ಎರಡು ಕಡೆ ಆಲ್ಮೋಸ್ಟ್ ಐ ಮೀನ್ ಬೆಂಗಳೂರಲ್ಲಿ ಕಂಪ್ಲೀಟ್ ಹೌಸ್ಫುಲ್ ಇತ್ತು ಮೈಸೂರಲ್ಲಿ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಹೌಸ್ಫುಲ್ ಇತ್ತು ನಮಗೆ ನಾವು ಮುಂಚೆಯಿಂದನೂ ಹೇಳ್ಕೊಂಡು ಬಂದಿರೋದು ಅಂದರೆ ಇದು ಒಂದು ಸರಳವಾಗಿರುವಂಥ ಒಂದು ಸಿಂಪಲ್ ಕ್ಲೀನ್ ಎಂಟರ್ಟೈನರ್ ಸೊ ಹಾಗಾಗಿ ಒಂದು ಫ್ರೆಶ್ ಮೈಂಡ್ ಸೆಟ್ ಅಲ್ಲಿ ಬನ್ನಿ ಖಂಡಿತವಾಗ್ಲೂ ಎಂಜಾಯ್ ಮಾಡ್ತೀರಾ ಅಂತಲೇ ಹೇಳ್ಕೊಂಡು ಬಂದ್ ನಮಗೆ ಬಂದಿರುವಂಥ ಪ್ರತಿಕ್ರಿಯೆಗಳು ನಿನ್ನೆ ಆ್ಯಕ್ಚುಲಿ ಬೇಪ್ ರೀನರ್ ಅಲ್ಲಿ ತುಂಬಾ ಜನ ಫ್ಯಾಮಿಲಿ ಆಡಿಯನ್ಸಸ್ ಬಂದಿತ್ತು ಆ್ಯಂಡ್ ಅದನ್ನು ನೋಡಿ ಸ್ವಲ್ಪ ಸಂತೋಷ ಆಯಿತು ನಮ್ಗೆ ಅವರ ಎಕ್ಸ್ಪೆಕ್ಟ್ ಹಾಗಾಗಿ ಈ ಕೂಡ ಸೊ ಸದ್ಯಕ್ಕೆ ಈಗ ನಡೀತಾ ಇರುವಂಥ ಘಟನೆ ಸೊ ಈಗ ಥಿಯೇಟ್ರ್ ಹತ್ರ ಸ್ವಲ್ಪ ಜನ ಜನನೆಲ್ಲ ಆಚೆ ಕಳಿಸಿದ್ರು ಸೊ ಇದನ್ನ ಸಿನಿಮಾ ಇದು ಸ್ಟಾಪ್ ಮಾಡಿಸಿ ಅದು ಇದು ಅಂತ ಇದು ಮಾಡ್ತಾಯಿದ್ರು ಸೊ ಕೆಲವೊಂದಿಷ್ಟು ಜನ ಸಿನಿಮಾ ನೋಡ್ದೇನೆ ಟೈಟ್ರು ಬಗ್ಗೆ ಅದು ಬಗ್ಗೆ ಜಜ್ ಮಾಡಿದಾಗ ನೀವೇ ಹೇಳೋದಲ್ಲ ಅಂದ್ರೆ ನೋಡದೆ ಕಾಮೆಂಟ್ ಮಾಡೋದು ಇದೀರಲ್ಲ ನೋಡಿರೋರ ಮನಸ್ಥಿತಿ ಕಂಪ್ಲೀಟ್ಲಿ ಏನು ಇದೆಲ್ಲ ನಿನ್ನ ತುಂಬಾ ಕ್ಲೀನ್ ಆಗಿ ತುಂಬಾ ಚೆನ್ನಾಗಿ ತೋರ್ಸಿದಿರಂತ ನಾವು ಹೇಳಿರೋದು ಕೂಡ ಅಂದ್ರೆ ಆ ಒಂದು ಮೌಲ್ಯಗಳನ್ನ ಮಾಡರ್ನ್ ಜನ್ರೇಷನ್ಗೆ ಯಂಗ್ಸ್ಟರ್ಸ್ ಆಡಿಯನ್ಸ್ಗೆ ಅವ್ರಿಗೆ ಹೇಳೋ ರೀತಿನಲ್ಲಿ ಅವ್ರಿಗೆ ಅರ್ಥ ಆಗೋ ರೀತಿನಲ್ಲಿ ಹೇಳೋ ಒಂದು ಪ್ರಯತ್ನ ಹೇಳ್ದಂಗೆ ನೋಡದೆ ಕಾಮೆಂಟ್ ಮಾಡಬಾರ್ದು ಅನ್ನೋದಷ್ಟೇ ಅಷ್ಟೊತ್ತು ಇಲ್ಲ ಅದು ಒಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ ಬಿಟ್ಟರೆ ಬೇರೆ ಇನ್ನೇನು ಸಮಸ್ಯೆಗಳಿಲ್ಲ ಅಂದ್ರೆ ಅವ್ರಿಗೆ ಅಂದ್ರೆ ಹಿಂಗೆದೋ ಒಂದು ಫೇಸ್ಬುಕ್ ಅಲ್ಲಿ ನೀ ಯಾವುದೋ ಒಂದು ಪೋಸ್ಟ್ ನೋಡಿದಾರೆ ಈ ಥರದ್ದು ಏನೋ ಸಿನಿಮಾ ಅಂತಂದಾಗ ಸೊ ಹಂಗಾಗಿ ಅವರು ಲಾ ಅಂಡ್ ಆರ್ಡರ್ ಮೇಂಟೆನೆಸ್ ಅವ್ರಿಗೂ ಒಂದು ಭಯವಂತಿರುತ್ತಲ್ಲ ಹಂಗಾಗಿ ಟೀಮ್ ನ ಕರ್ಸಿ ಒಂದ್ಸತಿ ಮಾತಾಡ್ಕೊಂಡು ಕ್ಲಾರಿಫಿಕೇಶನ್ ತಗೊಂಡಿದ್ದಾರೆ ಅಷ್ಟೇ ಬಿಟ್ರೆ ಯಾವುದೇ ರೀತಿ ಸಮಸ್ಯೆ ಇಲ್ಲ ಶೋ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಏನಿಲ್ಲ ಸರ್ ಅದೇ ಈಗ ರಾಮಾಯಣ ಅನ್ನೋ ವಿಷಯ ಮುಟ್ತಾ ಇದ್ದೀವಿ ರಾಮನ ಅವತಾರ ಅನ್ನೋ ಟೈಟಲ್ ಇದೆ ಅನ್ನೋದಕ್ಕೋಸ್ಕರ ಈ ವಿಷಯ ಬರ್ತಾ ಇದೆ ಅಷ್ಟೇ ರಾಮನ ಹೆಸರಲ್ಲಿ ಯಾಕೆ ಅನ್ನೋದ್ ಕುಟುಂಬ ಬಟ್ ಈ ತರ ಯಾರಿಗೆ ಪ್ರಶ್ನೆ ಬಂದ್ರು ನಾವು ನಿಮ್ಗೆ ಕೇಳ್ಕೊತಾ ಇರೋದು ಒಂದೇ ದಯವಿಟ್ಟು ಥಿಯೇಟರ್ಗೆ ಒಂದ್ ಒಂದ್ಸತಿ ಸಿನಿಮಾ ನೋಡಿ ಯಾವುದೇ ರೀತಿ ಅಪಮಾನ ಆಗ್ತಾ ಇಲ್ಲ ಯಾವುದೇ ರೀತಿ ರಾಮಾಯಣಕ್ಕೆ ಧಕ್ಕೆನ ತರ್ತಾ ಇಲ್ಲ ಅಂಡ್ ಡೆಫಿನೆಟ್ಲಿ ನೀವು ಆಚೆ ಹೋಗ್ತಾ ನಮಗೇನೆ ತುಂಬ ತುಂಬಾ ಚೆನ್ನಾಗಿಟೇಷನ್ ಮಾಡಿದ್ದೀರಾ ಈಗಿನ ಕಾಲಕ್ಕೆ ರಾಮಾಯಣನ ರಾಮಾಯಣ ಹೇಳ್ತಾ ಇಲ್ಲ ಬಟ್ ರಾಮನ ಒಂದಷ್ಟು ಒಂದು ಸ್ವಲ್ಪ ತುಂಬಾ ಮಜವಾಗಿ ಹೇಳಿದ್ದೀರ ಅನ್ನೋದನ್ನೇ ರಿವ್ಯೂ ಹೇಳ್ತಾರೆ ಹೊರತಾಗಿ ಡೆಫಿನೆಟ್ಲಿ ಯಾರು ಅದರಿಂದ ಏನು ಅಪಾದ ಆಗಲ್ಲ ಸೊ ಆ ತರದ ಯಾರಿಗೆ ಡೌಟ್ ಇದ್ರು ದಯವಿಟ್ಟು ಒಂದ್ಸಲ ಬಂದು ಥಿಯೇಟರ್ ಸಿನ್ಮಾ ನೋಡಿ ನಿಜವಾಗ್ಲೂ ನಿಮ್ಗೆ ಆ ಡೌಟ್ ಎಲ್ಲ ಕ್ಲಿಯರ್ ಆಗುತ್ತೆ ಈ ಇನ್ನೊಂದು ಕಳು ವರ್ಷ ಬಂದರೂ ಬರ್ಬಹುದು ರಾಮಂಗಿ ಅಪ್ಪ ಮಾಡಿದ್ದಾರೆ ಅದು ಅದು ಇಲ್ಲಿ ಮಾಡಿದಾರೆ ಅಂತನೂ ಬಂದ್ರು ಬರ್ಬಹುದು ಇದಕ್ಕೇನು ಇತ್ತು ಮೊದಲನೇದಾಗಿ ಅದಕ್ಕೆ ಸೆನ್ಸರ್ ಮಾಡಲಿ ಬಂದಿದೆ ಅಂದ್ರೆ ಇವಾಗ ಯಾವುದೇ ನೀವು ಸಿನಿಮಾ ಹೇಳಿದ್ರೆ ಒಮ್ಮೆ ಸಿನಿಮಾನ ನೋಡ್ಬಿಟ್ರೆ ಆ ಒಂದು ಇದಿರಲ್ಲ ಯಾಕಂದ್ರೆ ನಾವೆಲ್ಲರೂ ಮಾಡಿರೋರೆಲ್ಲರೂ ಹಿಂದೂ ಸೆಡ್ ನಾವೆಲ್ಲರೂ ರಾಮ್ ಭಕ್ತರು ಅಂಡ್ ನಮ್ಮ ಪ್ರೊಡ್ಯೂಸರ್ ಅವರು ಕೂಡ ಅವ್ರು ಹುಟ್ಟಿರೋರು ಕೂಡ ಅಯೋಧ್ಯೆಯಿಂದ ಹತ್ತಿರ ಊರಲ್ಲಿ ಅವ್ರು ಬಿಟ್ರು ಸೊ ಹಾಗಾಗಿ ನಾವೆಲ್ಲರೂ ಕೂಡ ಅಪ್ಪಟ ರಾಮ್ ಹತ್ತು ಆ್ಯಂಡ್ ಆ ಒಂದು ಮೌಲ್ಯಗಳನ್ನೇ ನಾವು ಕೂಡ ಪ್ರಾಬೇಟ್ ಮಾಡಬೇಕು ಅಂತ ಇರೋದು ಸಿ ಅಜೆಂಡೆ ಇರೋದು ಇಬ್ಬರದು ಒಂದೇ ಅಲ್ಲೇನಾಗುತ್ತೆ ಅವ್ರಿಗೂ ಓಕೆ ಒಂದು ನಂಬಿಕೆ ಇದ್ಬಿಟ್ರೆ ನಾವು ಹೇಳಿದ ಮೇಲೆ ಅವ್ರಿಗೂ ಗೊತ್ತಾಗುತ್ತೆ ಏನೋ ಒಂದು ಕೆಲವು ಸತಿ ನಂಬಿಕೆ ಇಲ್ಲದೆ ಇದ್ದಾಗ ಅವು ಇನ್ನೇನು ಆಗ್ಬಿಟ್ಟಿದ್ಯಾ ಅನ್ನೋ ಒಂದು ಅಸಂಪ್ಷನ್ ಇದೆ ಅಲ್ಲ ಆ ಅಸಂಪ್ಷನ್ ಸತಿ ಇದಾಗುತ್ತೆ ಯಾರು ಸರ್ ನಾವು ಆರ್ ವೆರಿ ಕ್ಲಿಯರ್ ನಾವು ಸಿನ್ಮಾ ಮಾಡಿದಾಗ ಯಾರಿಗೂ ಕೂಡ ನೋವಿಸ್ಬಾರ್ದು ನಮ್ಮಿಂದ ಇನ್ನೊಬ್ಬರಿಗೆ ಯಾರೋ ಒಬ್ಬ ವ್ಯಕ್ತಿಗೂ ಕೂಡ ನಾವು ಹರ್ಟ್ ಆಗ್ಬೋದು ಅನ್ನೋ ದೃಷ್ಟಿಕೋನದಿಂದ ನಾವು ಮಾಡ್ತೀವಿ ಸೊ ಹಾಗಾಗಿ ಸಿನ್ಮಾ ನೋಡಲಿ ಸಿನಿಮಾ ಅನ್ನಲ್ಲಿ ಏನೂ ಇಲ್ಲ ನಾನು ಬಂದಿರೋದು ಸಂಚಾ ಮಂಡಳಿಯಿಂದಲೇ ಸಿನಿಮಾ ಬಂದಿಲ್ಲ ಅಂತದ್ದು ಅಂದರೆ ಹೆಂಡ್ ಈ ಥರದ ಕೆಲಸವೇ ಆಗುತ್ತೆ ಲೈಕ್ ಸಿನಿಮಾ ಅನ್ನೋದು ಒಂದು ಪರ್ಫುಲ್ ಮೀಡಿಯಮ ಅದೇ ನೀವು ಹೇಳಿದಾಗೆ ಸೆನ್ಸರ್ ಮಂಡಳಿ ಅನ್ನೋದು ಇದೆ ಆದರೂ ಕೂಡ ಸುಮಾರು ಸಿನಿಮಾ ಆಗಿದೆ ಈಗ ಜಾಲಿಡೇಸ್ ಪ್ರದೀಪ್ ಅವರು ಯೆಲ್ಲೋ ಬೋರ್ಡ್ ಮೂವಿ ಅನ್ನೋದು ಸಣ್ಣ ಟ್ರೈಲರ್ ಆ ಮಿಸ್ ಆಗಿ ಒಂದು ಫ್ಲಾಗ್ ಕಂಡಿದ್ದಕ್ಕೇ ಒಂದು ಇಲ್ಲ ಅಂದ್ರೆ ಪ್ರಾಬ್ಲಮ್ ನಿಲ್ಸೋದಕ್ಕೆ ಅಂತ ನಾವು ಹೇಳೋದಕ್ಕಾಗಲ್ಲ ಯಾಕಂದ್ರೆ ನಮಗೆ ಇರೋ ಒಂದು ದೊಡ್ಡ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ ಇವಾಗ ಥಿಯೇಟರ್ ಗೆ ಬಂದ್ರು ಸಿನಿಮಾ ನೋಡುವಂತ ಒಂದು ಕಲ್ಚರ್ನು ನಾವು ಕಳ್ಕೊಳ್ತಾ ಇದ್ದೀವಿ ಆ ಕಲ್ಚರ್ನ ನವೈವ್ ಮಾಡೋದೇ ಇರುವಂತ ದೊಡ್ಡ ಚಾಲೆಂಜ್ ಇವಾಗ ಯಾಕಂದರೆ ಸಿನಿಮಾ ಕಲೆ ಅನ್ನೋದು ಉಳಿಲಿಲ್ಲ ಅಂತ ಹೇಳಿದ್ರೆ ನಾಡಿನ ಐಡೆಂಟಿಟಿ ಬಹಳ ಅದಕ್ಕೆ ಧಕ್ಕೆ ಬಂದಂಗೆ ಆಗ್ಬಿಡುತ್ತೆ ಸೊ ಹಾಗಾಗಿ ಕಲೆನ ನಾವು ಉಳಿಸ್ಬೇಕಾಗುತ್ತೆ ಸಿನಿಮಾಗಳನ್ನ ಉಳಿಸ್ಬೇಕಾಗುತ್ತೆ ನಾಡನ್ನ ಐ ಮೀನ್ ಯಾಕೆಂದರೆ ಅದರ ಕಾಂಟ್ರಿಬ್ಯೂಷನಿಂದನೇ ನಮಗೆ ಸೋಷಿಯಲ್ ಅವೇರ್ನೆಸ್ ಬಿಲ್ಡ್ ಮಾಡೋದಕ್ಕಾಗಿರಲಿ ಸಮಾಜವನ್ನು ಕಟ್ಟೋದಕ್ಕಾಗಿರಲಿ ಕಲೆ ಬಹಳ ಮುಖ್ಯ ಸೊ ಹಂಗಾಗಿ ನಮಗೆ ಈಗ ಥಿಯೇಟ್ರಿಗೆ ಬರುವಂಥ ಒಂದು ಕಲ್ಚರ್ನೇ ನಾವು ಕಳ್ಕೊಳ್ತಾ ಹೇಳಿದ್ರೆ ಅದು ಎಲ್ಲದಕ್ಕಿಂತ ಇರುವಂಥ ದೊಡ್ಡ ಚಾಲೆಂಜ್ ನಮಗೆ ಸೊ ಹಾಗಾಗಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ ಹೇಳಿದಾಗ ಇಂಥ ಘಟನೆಗಳು ಆಗ್ಬಿರ್ಲಿ ಅಂತ ಅಷ್ಟೇ ನಾವೇ